ಪರವಾಗಿ ಮತ್ತು ನಮ್ಮ ಕಾರ್ಯಾಲಯದ ಪರವಾಗಿ ನಮ್ಮ ಆಡಳಿತದ ವತಿಯಿಂದ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಸರ್ವ ಈ ಗ್ಯಾರಂಟಿ ಸಮಿತಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಈ 5 ಇಲಾಖೆಗಳ ಮುಖ್ಯಸ್ಥರಿಗೂ ಕೂಡ ಈ ಸಭೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಆತ್ಮೀಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಈ ಸಭೆಗೆ ಆದರದ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತಾ, ಮಾನ್ಯ ಅಧ್ಯಕ್ಷರು ಸಭೆಯನ್ನು ನಡೆಸಿಕೊಡಬೇಕಂತೇಳಿ ಮಾನ್ಯರಲ್ಲಿ ನಾನು ಕೋರುತ್ತಾ, ಸಭೆಯನ್ನು ಮಾನ್ಯ ಅಧ್ಯಕ್ಷರವರಿಗೆ ವಹಿಸಿಕೊಟ್ಟು ಈಗ ಸಭೆಯನ್ನು
ಅವ್ರ ಕಡೆ ಏನೂ ಇಲ್ಲ.
Yes sir.
ಸರ್, ನಿಮ್ಮ ಪೈಲೆ ಯಾವ CA GST registration ಮಾಡಿಕೊಟ್ಟಾರ, ಅವ್ರ ಕಡೆ ಹೋಗಿ ನೀವು ಅದೇ ಹೇಳ್ರಿ, ನಾವು ಅದೇ ಇಲ್ಲಿ ಕ್ಯಾನ್ಸಲ್ ಮಾಡ್ತೇವೆ.
Yes. Yes sir.
ಸದ್ಯಕ್ಕೆ ಹೋಗ್ತಿದ್ದ.
ವಿತರಣೆ ಮಾಡಬೇಕು ಅಂತ ಹೇಳಿ.
ಹೌದು ಸರ್, ನಾವು ಸರ್ಕಾರ NFSA ಯೋಜನೆಯಡಿಯಲ್ಲಿ ನಾವು ಒಂದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅನ್ವಯ 1ನೇ ತಾರೀಕಿನಿಂದ 30ನೇ ತಾರೀಕಿನೊಳಗೆ ಕೊನೆಯವರೆಗೂ ವಿತರಣೆ ಮಾಡ್ಬೇಕಂತ ನಮ್ಮ ಒಂದು ಸರ್ಕಾರದ ಗೈಡ್ಲೈನ್ಸ್ ಐತಿ. ಅದಕ್ಕೆ ನಮ್ಮಲ್ಲಿ ಒಂದು ಏನಿದೆ ಅಂದ್ರೆ, ಸರ್ಕಾರ ನಾವು ಇದರಿಂದ ಲಿಫ್ಟ್ ಆಗ್ಬೇಕಾದ್ರೆ 1ನೇ ತಾರೀಕಿಂದ 10ನೇ ತಾರೀಕಿನ ಲಿಫ್ಟ್ ಆಗ್ತಾವ. 10ನೇ ತಾರೀಕಿನಿಂದ ಅವ್ರು ಮುಂದೆ ಮಂತ್ ಮುಗಿಯುವವರೆಗೂ ಅವರು ವಿತರಣೆ ಮಾಡ್ಬೇಕು ಸರ್.
ಎಂಟೈರ್ ತಾಲೂಕಿನಲ್ಲಿ ಎಲ್ಲಾ ನ್ಯಾಯಬೆಲೆಗಳ ಇದಕ್ಕೆ ಕಟ್ಟುನಿಟ್ಟಿನ ನೀವು ಯಾಕೆ ಕಾನೂನನ್ನು ರೂಪಿಸ್ತಾ ಇಲ್ಲ?
ಒಂದು ಕಡೆ ಈ ನಾವು ಈಗಾಗಲೇ
ಮೀಟಿಂಗ್ ಹೇಳಿದ್ರಿ, ನೀವು ಯಾಕೆ ತಗೊಳ್ತಾ ಇಲ್ಲ ಮೀಟಿಂಗು? 74 ಲೈಸೆನ್ಸ್ ಹೋಲ್ಡರ್ಗಳಿಗೆ ಒಂದು
ಒಟ್ಟು ಅಂತ್ಯೋದಯ 1467 ಅಂತ್ಯೋದಯ ಪಡಿತರ ಚೀಟಿಗಳದ್ದು. ಆಮೇಲೆ PHH ಪಡಿತರ ಚೀಟಿ 31,628. ಇದಕ್ಕೆ ಸಂಬಂಧಪಟ್ಟಂತೆ
ಅಷ್ಟೇ ಅದು.
ಬಟ್ ವರ್ಕಿಂಗ್ ಟೈಮಿಂಗ್ ರೀ, ಮತ್ತು ವರ್ಕಿಂಗ್ ಟೈಮ್ ಡೇಸ್.
Yes,
ಒಂದು ನೋಟಿಸ್ ಹಾಕ್ಬಿಡತ್ತೆ ಮತ್ತೆ.
Yes.
ಎಷ್ಟರಿಂದ ನಾವು ಚಾಲು ಕೊಡ ಚಾಲು ಮಾಡ್ತೀವಿ, ಎಷ್ಟು ಗಂಟೆ ಬಂದ್ ಮಾಡ್ತೀವಿ, ಮತ್ತೆ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕು ಮಟ್ಟ ಕೊಡ್ತೀವಿ.
ಅಂದ್ರೆ ಈಗ 1ನೇ ತಾರೀಕಿಂದ 30 ತಾರೀಕಿಂದ ಐತೆ ಸರ್.
ನೋಟಿಸ್
ಈಗ 1ನೇ ತಾರೀಕಿಂದ 10ನೇ ತಾರೀಕು
ಯಾವ ಡೇಟ್ ಅಧ್ಯಕ್ಷರು ನೀವು ಕನ್ವಿನ್ಸ್ ಮಾಡಿ ಹೇಳಿ, ಆ ಡೇಟ್ ನ ಪ್ರೊಸೀಡ್ ಮಾಡಿ ಪಾಸ್ ಮಾಡಿ.
10 ಆನ್ವರ್ಡ್ಸ್ ವಿತರಣೆ ಕಾರ್ಯಕ್ರಮ ಅದ, ಪ್ರೋಗ್ರಾಮ್ಸ್ ಅದ. ನೀವು 15 ಒಳಗೆ ಕರೆದ್ರೆ
ಚರ್ಚೆ
ಬರೀ ಒಂದೇ
ನೀವು ಮೈ ಮೇಲೆ ಹಾಕೋಬೇಡ್ರಿ ಸರ್, ನೀವು ಮೈ ಮೇಲೆ ಹಾಕೋಬೇಡ್ರಿ.
ಅಲ್ಲಲ್ಲ,
ಯಾಕಂದ್ರೆ ಪ್ರೊಸೀಜರ್ ಪ್ರಕಾರ ಸಾಹೇಬ್ರ ಜೋಡಿ ವಿಚಾರ ಮಾಡ್ಬಿಡ್ರಿ.
ಆಯ್ತು ಆಯ್ತು ಆಯ್ತು.
ವಿಚಾರ ಮಾಡಿ ನಿಮ್ಗೆ ಟೆನ್ಷನ್ ಕಮ್ಮಿ ಆಗ್ತದೆ.
ಮೀಟಿಂಗ್ ಕರೆಯೋದಕ್ರಿ ಇದು, ಮೀಟಿಂಗ್ ಕರೆಯೋದಕ್ಕಿದ ಆಯ್ತು. ನಮ್ಮ ಅಧ್ಯಕ್ಷರು ಯಾವ ಡೇಟಿಗೆ ಮೀಟಿಂಗ್ ಕರ್ತೀರಿ ಹೇಳ್ರಿ, ಅದು ಪ್ರೊಸೀಡಿಂಗ್ ಮಾಡ್ಕೊಂಡು ಕೊಡ್ತೀವಿ. ಅದನ್ನು ನೀವೇ ಕೊಟ್ಬಿಡ್ರಿ ಡೇಟ್. ಆ ಡೇಟ್ ಪ್ರಕಾರ ಮೀಟಿಂಗ್ ಕರೆಯೋಂತ ಹೇಳಿ ಕೊಡ್ತೀವಿ ನಾವು.
ಕೆಜಿ ಇತ್ತು, ಈಗ 10 ಕೆಜಿ ಬಂದದ. ಇನ್ನು ಮೇಲೆ ಅದೇನೋ ಅಂತಾರಲ್ಲ, ಅಸ್ಲಿ ಆಟ ಶುರು ಅಂತದ. ಅಕ್ಕಿ ಮಾಫಿಯಾದ ಬಗ್ಗೆ ನಾನು ಲಾಸ್ಟ್ ಟೈಮ್ ಫಸ್ಟ್ ಮೀಟಿಂಗ್ ಒಳಗೆ ಹೇಳಿನಿ. ಇವಾಗಂತೂ ನಮ್ಮ ಶಾಸಕರದಾರ, ಕಟ್ಟುನಿಟ್ಟಿನ ಕ್ರಮ ಜರುಗಿಸಾಕತ್ತಾರ ಎಲ್ಲ ಇದು. ಆದ್ರ ಅದ್ರ ಜೊತೆಗೆ ಅಧಿಕಾರಿಗಳು ಸುದಕ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ಲಿ ಇರಬೇಕು ಅವ್ರ ಬಗ್ಗೆ. ಅವ್ರು ಅದ್ರ ಬಗ್ಗೆ ದಯವಿಟ್ಟು ತಮ್ಮ ಗಮನಕ್ಕೆ ಇರಬೇಕು ಅಂತೇಳಿ ಒಂದು ರಿಕ್ವೆಸ್ಟ್. ಯಾಕಂದ್ರ
ತಾವು ತಾವೆಲ್ಲೇ ಇನ್ಫಾರ್ಮೇಶನ್ ಇದ್ರೆ ನಮ್ಗೆ ಇನ್ಫಾರ್ಮೇಶನ್ ಮಾಡಿ ಸರ್.
100% ಮಾಡ್ತೀವಿ. ಈಗಂತೂ ಇಲ್ಲ, ಕಾನೂನು ಸಿಕ್ಕಾಪಟ್ಟೆ ನಮ್ಮ ತಾಲೂಕದಾಗಂತೂ ಯಾವಾಗ ಶಾಸಕರಾಗ್ಯಾರ ನಮ್ಮ ಅಶೋಕ್ ಮನಗೂಳಿ ಅವಾಗ ಬಹಳ ಟೈಟ್ ಆಗ್ಯದ. ಅದ್ರ ಜೊತೆಗೆ ಅಧಿಕಾರಿಗಳದ್ದು ಒಂದ್ ಸ್ವಲ್ಪ ಇರ್ಬೇಕು, ಯಾಕಂದ್ರ ಎಲ್ಲಾ ಕಡೆ ಇಡೀ ತಾಲೂಕು ಇಡೀ ಕ್ಷೇತ್ರ ನೋಡ್ತಿರ್ತಾರ ಅವರು.
ಓಕೆ ಸರ್, ತಾವೇನು ಹೇಳ್ತಿರಲ್ಲ, ತಮ್ಗೆ ಇನ್ಫಾರ್ಮೇಶನ್ ಮಾಡಿದ್ರೆ ನಾವು ಇನ್ಸ್ಪೆಕ್ಟರ್ ಸೇರಿ ಅದನ್ನ ಏನ್ ನಾವು ಯಾವ ರೀತಿ ಕ್ರಮ
ರೈಟ್, ಒಳ್ಳೆ.
ಅವರು ಕೂಡ ಇದ್ರು, ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಒಂದೇ ಒಂದು ರೇಷನ್ ಅಂಗಡಿಗಳನ್ನ ವಿಸಿಟ್ ಕೊಟ್ಟಿದ್ದು ಏನಾದ್ರೂ ನಿಮ್ಮಲ್ಲಿ ಅದ ಏನ್ ಫೋಟೋಗಳು ತಗೊಂಡು ಮೀಟಿಂಗ್ ಇದು.
ಇಲ್ಲ ಸರ್, ಈಗ ನಾವು ಮಾಡ್ತೀವಿ.
ಅಲ್ರಿ, 6 ತಿಂಗಳಾದ್ರೂ ನಾವು ಒಂದ್ ಅಂಗಡಿ ವಿಸಿಟ್ ಕೊಟ್ಟಿಲ್ರಿ. ಸಮಾಜದಂತ ಊರ ಸಮಾಜದಂತ ಹೇಳಿ ಊರ ಹೆಸರು ಹೇಳಿ ಎಂತವ್ರು ಅಂತ ಹೇಳಿ ಆ ಗ್ರಾಮಕ್ಕೆ ಹೋಗಿ ಆ ರೇಷನ್ ಅಂಗಡಿಗೆ ಭೇಟಿ ಕೊಡೋದು ಒಂದು ನಾಲ್ಕು ಮಂದಿ ಜನರಿಗೆ ಕೇಳ್ರಿ. ಅಲ್ಲಿ ಸಮಸ್ಯೆಗಳು ನೀವು ಕೇಳ್ರಿ, ಯಾರು ನಾವು ಸುಳ್ಳು ಹೇಳಿದ್ರೆ ಅದನ್ನು ಮಾಡಕ್ ತಯಾರಿಲ್ರಿ. 6 ತಿಂಗಳಲ್ಲಿ ಒಂದೇ ಒಂದು ಒಂದು ಹಳ್ಳಿ ಸಮಸ್ಯೆ ಬಗೆಹರಿಸಕ್ಕೆ ಏನೋ ಮುಂದಿನ ಎಲ್ಲ ಹಳ್ಳಿ ಯಾವ ಸಮಸ್ಯೆಗಳು ಬಗೆಹರಿಸ್ತಾರೆ.
ಇಲ್ಲ, 100%.
ಕಸ್ಟಮರ್ ಬರ್ತಾರಲ್ಲ, ಯಾವ ಇದು ಬಸ್ ದೇವಪುರಿ ಯಾವ ಟೈಮಿಗೆ ಬರ್ತದ್ರಿ, ನಂಗೆ ಹೊಸಳ್ಳಿ ಯಾವ ಟೈಮ್ ಬಸ್ ಬರ್ತದ್ರಿ, ಚನ್ನಪಟ್ಟಣ ಯಾವ ಟೈಮ್ ಬಸ್ ಅಂದಾಗ ಕರೆಕ್ಟ್ ರೆಸ್ಪಾನ್ಸ್ ಕೊಡಂಗಿಲ್ಲ.
ಸರ್, ಈ ಹಿಂದಿನ ಮೀಟಿಂಗ್ ದಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗಿತ್ತು ಸರ್.
ಅವತ್ತಿನ ಕಂಟಿನ್ಯೂ Repeat repeat ಆದಾಗ ನಾವು ಮೀಟಿಂಗ್ ಮಾಡತ್ತೆ, ರಿಪೀಟ್ ಅವ್ರ ಹಂಗೆ ಮಾಡತ್ತೆ.
Sir. Yes, sir. ಎಸ್ ಸರ್, ಅವತ್ತಿನ ನಾನು ಕಂಟ್ರೋಲ್
ಕೇವಲ ಆಗಿಲ್ಲ. ಅವ್ರ ನಿಮಗೆ ಕೇಳಾಕತ್ತಿದ್ದು ಬಸ್ ಯಾಕೆ ಲೇಟ್ ಆಗಿ ಬರತ್ತ ಅಂತ ಪ್ರಶ್ನೆ ಕೇಳಾತಿಲ್ಲ ಅಧ್ಯಕ್ಷರು. ಅವ್ರ ಪ್ರಶ್ನೆ ಏನು, ಲಾಸ್ಟ್ ಟೈಮ್ ನಾನೇ ಕೇಳಿದ್ದೆ ಅದು, ನಿಮ್ಮ ಕಂಟ್ರೋಲರ್ ನಮ್ಮಂತವ್ರೆ ಇಲ್ಲಿಯವರೇ ಹೋದ್ರ ಸುದಕ ಅವರು ಮಾರಿ ಎತ್ತಿ ನೋಡಿ ಮಾತಾಡಲ್ಲ. ಸರಿಯಾಗಿ ಉತ್ತರ ಅಂತ ಕೊಡೋದು ದೂರ, ಮಾರಿ ಎತ್ತಿ ನೋಡಿ ಸುದಕ ಮಾತಾಡಲ್ಲ. ಕೇಳಿದ್ರು ಕೇಳದೆ ಇರೋ ತರ ಕೊಡ್ತಾರ, ಅಸಭ್ಯ ವರ್ತನೆ ಮಾಡ್ತಾರ.
ಈ ಸರ್ ನಾ ಈಗಾಗಲೇ
ಅದ್ರ ಬಗ್ಗೆ ಕೇಳ.
ಕಮಿಷನ್ ಬರೋದಕ್ಕಿಂತ ಹೊರಗಡೆ ಮಾರ್ತಂದ್ರ ಲಾಸ್ ಆಗ್ತದೆ.
ಅಲ್ಲ, ಅಂದ್ರೆ ನೀವು ಮತ್ತೆ ಎರಡೇ ದಿವಸ 3 ದಿವಸ ವಿತರಣೆ ಮಾಡ್ತಾರಂತ ನಮ್ಗೆ ಕನ್ಫ್ಯೂಸ್ ಆಯ್ತಲ್ಲ.
ಕಮಿಷನ್ ಅಷ್ಟೇ ವಿಚಾರ ಮಾಡಬೇಡ್ರಿ.
ಅಲ್ಲ, ಯಾಕಂದ್ರೆ ನಿಮ್ಗೆ ಆ ರೀತಿ ಹೇಳ್ತಾ ಇಲ್ಲ ನಾನು. ನಾನು ಆ ರೀತಿ ಹೇಳ್ತಾ ಇಲ್ಲ. ವಿತರಣೆ ಕಡಿಮೆ ಮಾಡಿದ್ರ ಕಡಿಮೆ ಕಮಿಷನ್ ಬರ್ತದ ಅಂತ ಹಿಂಗ್ ಹೇಳಿದ್ರಿ.
ಸಾಹೇಬ್ರ, ವಿತರಣೆ ಕಡಿಮೆ ಮಾಡೋದ್ರಿಂದ ಅಲ್ಲಿ ಉಳಿದಂತ ಸ್ಟಾಕ್ ಮ್ಯಾಗ ಹೆಚ್ಚಿಗೆ ಲಾಭ ಅದ. ಇದು ಫೋರ್ಜರಿ. ನೀವು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ.
ಅವ್ರು ಹೇಳೋದೇನು ಗೊತ್ತೇನ್ರಿ ತಾತ್ಪರ್ಯ? ಎಲ್ಲಾನು ಟೋಟಲ್ 100% ಬಯೋಮೆಟ್ರಿಕ್ ಆಗ್ತಾವ. ಬಯೋಮೆಟ್ರಿಕ್ ಆಗಿ ನಂತರ ಆ ರೇಷನ್ ಏನಲ್ಲ ಹಂಚುದನ್ನು ಫೋನ್
ಇಲ್ಲ, ಅವ್ರ ಪಡಿತರ ಚೀಟಿದಾರಿಗೆ ಕೊಡಲ್ಲ.
ಇದು ಮೇನ್ ಇಂಟೆನ್ಷನ್. ಇದು ತಲೆ ಇಟ್ಕೊಂಡು ನೀವೇನದ ಕಮಿಷನ್ ಜಾಸ್ತಿ ಬರ್ತದ, ಎಲ್ಲ ಕೊಡ್ತಾರ, ಕಮಿಷನ್ ಬೇಕಾಗಿಲ್ಲ ನಿಮಗೆ.
ನನ್ನ ವಿಚಾರ ಏನದ, ಎರಡೇ 3 ದಿವಸ ಕೊಡ್ತಾರಂತಂದ್ರಲ್ಲ, ಎರಡೇ ಮುಗಿಸ್ಕೊಟ್ರೆ ಬಯೋಮೆಟ್ರಿಕ್ ಮಾಡಿಲ್ಲ ಅಂದ್ರೆ ಅವ್ನು ರೇಷನ್ ವಿತರಣೆ ಆಗಲ್ಲ. ಹಿಂಗ್
ಅಲ್ರಿ ಸರ್,
ಅದೇ ಗೊತ್ತಾಯ್ತು.